ಎಸ್, ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, VHS ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಫಸ್ಟ್ ಟೈಮ್ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಸಿಪೀಸ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಮಾರ್ನಿಂಗ್ ರುಟೀನ್ ಶೇರ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ರುಟೀನ್ ಅಂದರೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇರೋದು. ಇವತ್ತು ಚಪಾತಿ, ದಾಲ್ ಫ್ರೈ ಮತ್ತು ಕ್ಯಾಪ್ಸಿಕಮ್ ಪಲ್ಯ ಅಥವಾ ಕ್ಯಾಪ್ಸಿಕಂ ಫ್ರೈ ಅಂತ ಅನ್ಬೋದು ಮಾಡ್ತಾ ಇದ್ದೀನಿ. ಆ ಎರಡೂ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಬೆಳಿಗ್ಗೆನೇ ಎಲ್ಲ ಕೆಲಸ ಮನೆ ಕ್ಲೀನ್ ಮಾಡೋದೆಲ್ಲ ಮುಗಿಸ್ಕೊಂಡಿದ್ದೀನಿ. ಈಗ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಚಪಾತೀಸ್ ಎಲ್ಲ ರೆಡಿ ಇದೆ ಅಲ್ಲಿ ನೋಡಿ. ಅಪ್ಪ ಮಗಳು ಚಪಾತಿ ಬೇಯಿಸ್ತಾ ಇದ್ದಾರೆ. ಈಗ ದಾಲ್ ಫ್ರೈ, ಕ್ಯಾಪ್ಸಿಕಂ ಫ್ರೈ ರೆಸಿಪೀಸ್ ನೋಡ್ಕೊಬನ್ನಿ. ತುಂಬ ಸಿಂಪಲ್ಲು. ಇವಳಿಗೆ ಬೇರೆ ಹುಷಾರಿಲ್ಲ, ಜ್ವರ. ಸೊ ದಾಲ್ ಅದೆಲ್ಲ ಕೊಡೋದ್ರಿಂದ ಸ್ವಲ್ಪ ಬೆಟರ್ ಆಗ್ತಾಳೆ ಅಂತ, ಅಂದರೆ ಹಸಿವು ಎಲ್ಲ ಜಾಸ್ತಿ ಆಗುತ್ತೆ ಅಂತಾರೆ ದಾಲ್ ರೈಸ್ ತಿನ್ಸೋದ್ರಿಂದ. ಸೊ ನಾನು ದಾಲ್ ಫ್ರೈ ಮಾಡಿಬಿಟ್ಟು ಇವತ್ತು ಚಪಾತಿ ಇಲ್ಲ ದೋಸೆ ಮಾಡಿಕೊಡೋಣ, ಅವಳಿಗೆ ಏನು ಬೇಕೋ ಅದನ್ನು ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಸಿಂಪಲಾಗಿರೋ ದಾಲ್ ರೆಸಿಪಿ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಪೂರ್ತಿ ನೋಡಿ. ಎಸ್, ಆಗಲೇ ಇದಕ್ಕೆ 1 ಕಪ್ಪು ತೊಗರಿಬೇಳೆ, ಇಲ್ಲಿ ಈ ಕಪ್ ಅಳತೆಲಿ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ ಹೆಸರುಬೇಳೆ, ಒಂದು ಕಾಲು ಕಪ್ ಮಸೂರ್ ದಾಲ್ನ ಕೂಗಿಸಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಸ್ಟ್ರಕ್ಚರ್ ಗೊತ್ತಾಗುತ್ತೆ ನಿಮಗೆ, ಕ್ಲೀನಾಗಿ ಬೆಂದಿದೆ. 3 ಕೂಗ್ಸಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದು. ಬ್ಯಾಡಗಿ ಮೆಣಸಿನ್ಕಾಯಿ ಒಂದೇ ಒಂದು ತೊಗೊಂಡಿದ್ದೀನಿ, ಜಾಸ್ತಿ ಖಾರ ಆದರೆ ಇವಳು ತಿನ್ನಲ್ಲ ಅಂದ್ಬಿಟ್ಟು. ಮತ್ತು ಟೊಮೆಟೊ, ಕರಿಬೇವಿದೆ. ಇನ್ನು ಮಾಮೂಲಿ ಸಾಸಿವೆ, ಜೀರಿಗೆ ಹಾಕ್ಕೋತೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಎಸ್, ಈಗ ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿತಾ ಇದ್ದಾಗೆ ನೋಡಿ, ಸೌಂಡ್ ಬರ್ತಾ ಇದೆ. ಸ್ವಲ್ಪ ಜೀರಿಗೆ ಹಾಕ್ತೀನಿ. ನೆಕ್ಸ್ಟ್ ಆಬ್ವಿಯಸ್ಲಿ ಈರುಳ್ಳಿ. ಈಗ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇನ್ನು ಉಳಿದ್ರೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಎಸ್, ಈಗ ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲದು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆನಿಯನ್ ಫ್ರೈ ಆದಮೇಲೆ, ಸ್ವಲ್ಪ ಫ್ರೈ ಆಗಿದೆ, ಈಗ ಟೊಮೊಟೊ ಹಾಕ್ಕೋತೀನಿ. ಟೊಮೊಟೊ ಫುಲ್ಲು ಫ್ರೈ ಆಗಬೇಕು, ಏಕೆಂದರೆ ನಾವು ದಾಲ್ ಹಾಕಿದ್ಮೇಲೆ ತುಂಬ ಹೊತ್ತು ಫ್ರೈ ಮಾಡೋದಕ್ಕೆ ಬಿಡಲ್ಲ. ಹಾಗಾಗಿ ಟೊಮೊಟೊನ ನಾನು ಫುಲ್ ಫ್ರೈ ಮಾಡ್ಕೋತೀನಿ. ಎಸ್, ಟೊಮೊಟೊ ಎಲ್ಲ ಆಲ್ಮೋಸ್ಟ್ ಫ್ರೈ ಆಗ್ತಾ ಇದೆ, ಆಲ್ಮೋಸ್ಟ್ ಫ್ರೈ ಆಗಿದೆ. ಈಗ ಇದಕ್ಕೆ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿಬಿಟ್ಟು ಒಂದೆರಡು ನಿಮಿಷ ಕೈ ಆಡಿಸ್ಬಿಟ್ಟು ದಾಲ್ ಹಾಕ್ತೀನಿ. ಎಸ್ ನೋಡಿ, ದಾಲ್ ಹಾಕಿದ್ದೀನಿ. ನಾನು ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿದ್ದೀನಿ. ನೆಕ್ಸ್ಟು ನಾನಿದು ಬೇಕಾಗ ನೋಡಿ, ಇದು ನೀರು ಬೇಕು ಅಂದರೆ ನೀವು ಹಾಕ್ಕೋಬೋದು.
ಸಾರಿ, ಇದಕ್ಕೆ ನೀರು ಬೇಕು ಅಂದರೆ ಹಾಕ್ಕೋಬೋದು, ಬಟ್ ನಾನು ನೀರು ಹಾಕ್ಕೊಳ್ಳೋದಿಲ್ಲ, ಸಾಕು ನನಗಿಷ್ಟೇ ಅನಿಸುತ್ತೆ. ಚಪಾತಿಗಾಗಿರೋದ್ರಿಂದ ಈ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ. ಸೊ ನಾನು ನೀರು ಹಾಕೋದಿಲ್ಲ. ಎಸ್, ಈಗ ಒಂದು 5 ನಿಮಿಷ ನಿಮಗೆ ನೀರು ಬೇಕು ಅಂದರೆ ಹಾಕ್ಬಿಟ್ಟು, ಇಲ್ಲ ಬೇಡ ಅಂದರೆ ಪರವಾಗಿಲ್ಲ, ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ನಿಮಗೆ ದಾಲ್ ಫ್ರೈ ರೆಡಿ ಆಗುತ್ತೆ. ಕ್ಯಾಪ್ಸಿಕಮ್ಮು 2 ಹಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ, ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ 1-2 ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದು ಕ್ಯಾಪ್ಸಿಕಮ್ ಖಾರದಿಂದ ಬೇಡ ಅಂತಂದ್ಬಿಟ್ಟು. ಇದ್ರ ಜೊತೆ ಮ್ಯಾಗಿ ಮಸಾಲ ಮ್ಯಾಜಿಕ್ ಚೆನ್ನಾಗಿರುತ್ತೆ, ಗರಂ ಮಸಾಲೆ ಬದಲು ಇದು ಹಾಕೋಣ ಅಂತ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಫ್ರೈ ಅಲ್ವಾ, ಸೊ ಎಣ್ಣೆ ಜಾಸ್ತಿ ಇರಲಿ ಅಂದ್ಬಿಟ್ಟು ಜಾಸ್ತಿ ಹಾಕ್ಕೋತಾ ಇದ್ದೀನಿ. ನಾನು ಆ್ಯಕ್ಚುಲಿ ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಫಸ್ಟ್ ಟೈಮ್ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಈಗ ಸ್ಟವ್ ಎಸ್, ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದೀನಿ. ಬೇರೆ ಏನೂ ಕರಿಬೇವು ಜೀರಿಗೆ ಏನೂ ಹಾಕ್ತಾಯಿಲ್ಲ, ಇದು ಫ್ರೈ ಆಗಿಲ್ಲ, ಸಿಂಪಲಾಗಿರಲಿ ಅಂತ. ಎಣ್ಣೆ ಸಾಸಿವೆ ಸಿಡಿದ ತಕ್ಷಣ ಮಾಮೂಲಿ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡೋಣ. ಸಾಸಿವೆ ಸಿಡಿತಾ ಇದೆ, ಲೋ ಫ್ಲೇಮಿಗೆ ಹಾಕ್ಕೊಬಿಟ್ಟು ಮೆಣಸಿನ್ಕಾಯಿ, ಈರುಳ್ಳಿ ಹಾಕೋಣ. ಎಸ್, ಈರುಳ್ಳಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದನ್ನು ಫ್ರೈ ಮಾಡೋಣ. ಎಣ್ಣೆ ಜಾಸ್ತಿ ಇರೋದ್ರಿಂದ ಸೊ ಇವೇನು ಬೇಗ ಫ್ರೈ ಆಗುತ್ತೆ. ಸ್ವಲ್ಪ ಹೊತ್ತು ಸ್ವಲ್ಪ ಆನಿಯನ್ ಕಲರ್ ಚೇಂಜ್ ಆದಮೇಲೆ ಇನ್ನೊಂದು 2 ನಿಮಿಷ ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡ್ತೀನಿ. ಎಸ್, ಸ್ವಲ್ಪ ಇದು ಹಳೆ ಮನೆ ಆಗಿರೋದ್ರಿಂದ ನಿಮ್ಗೆ ಅಲ್ಲಲ್ಲ ಇದು ಕಾಣಿಸ್ತಾ ಇರುತ್ತೆ, ಸೊ ಇಗ್ನೋರ್ that. ಈಗ ಟೊಮೆಟೊ ಹಾಕ್ತೀನಿ. ಎಸ್, ಟೊಮೆಟೊ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ನಾನು ನೀರೇನೂ ಹಾಕ್ತಾ ಇಲ್ಲ, ಬರೀ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರೋದು.
ದೊಡ್ಡದಾಗಿ ನೋಡಿ. ಎಸ್, ಈಗ ಕ್ಯಾಪ್ಸಿಕಮ್ಮು ಹಾಕಿದ್ದೀನಿ. ಟೊಮೊಟೊ ಒಂದು 50% ಬೆಂದಿತ್ತು. ಸೊ ಕ್ಯಾಪ್ಸಿಕಮ್ಮು ಹಾಕಿದೆ, ಇದನ್ನು ಬೇಯಬೇಕು, ಫ್ರೈ ಆಗಬೇಕಲ್ವ ಅಂತ ಅಂದ್ಬಿಟ್ಟು ಕ್ಯಾಪ್ಸಿಕಮ್ಮು ಹಾಕಿದ್ದೀನಿ. ಈಗ ಉಪ್ಪು ಏನೂ ಹಾಕಿಲ್ಲ ಇನ್ನು, ಇವೆಲ್ಲ ಸ್ವಲ್ಪ ಬೇಯಲಿ ಅಂತ. ನಿಮಗೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೋದಾಗಿ, ಎಣ್ಣೆಲಿ ಬೇಯ್ತಾನೆ ಇಲ್ಲ ಅಂತಂದರೆ. ನಾನು ನೀರು ಯೂಸ್ ಮಾಡಲ್ಲ, ನೋಡ್ತೀನಿ. ಯೂಶ್ವಲಿ ಬೇಯಬಹುದು, ಏಕೆ ಎಣ್ಣೆ ಜಾಸ್ತಿ ಹಾಕಿರೋದ್ರಿಂದ. ಡ್ರೈ ಆಗೇ ಇದ್ದರೆ ಚೆನ್ನಾಗಿರುತ್ತೆ ದಾಲ್ ಫ್ರೈಗೆ ಸೈಡಾಗಿ ಅಂತ ನಾನು ನೀರೇನು ಯೂಸ್ ಮಾಡ್ತಾಯಿಲ್ಲ. ಮತ್ತು ಟೊಮೊಟೊನ ನೀರು ಬಿಟ್ಕೊಳ್ಳುತ್ತೆ ಅಲ್ವಾ, ಅದೇ ಸಾಕಾಗುತ್ತೆ. ಈಗ ಕುದೀತಾ ಇದೆ, ಅದು ಬೇಯಲಿ ಸ್ವಲ್ಪ ಕವರ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮ್ ಇಡ್ತೀನಿ. ಈಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಬೆಂದಿದೆ ಆಲ್ಮೋಸ್ಟು. ಈಗ ಉಪ್ಪು ಹಾಕಿದ್ದೀನಿ. ಮ್ಯಾಗಿ ಮಸಾಲ ಹಾಕಿಬಿಟ್ಟು ಒಂದೆರಡು ಸ್ಪೂನಷ್ಟು ಹಾಕಿದ್ದಾಗೆ ಜಾಸ್ತಿ ಇರಲ್ಲ. ಸೊ ಸ್ಯಾಚೆಟ್ ಹಾಕ್ತಾಯಿದ್ದೀನಿ. ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು 2-3 ಮಿನಿಟ್ಸ್ ಬಿಡ್ತೀನಿ. ಸೊ ಕ್ಯಾಪ್ಸಿಕಂ ಫ್ರೈ ರೆಡಿ ಆಯಿತು. ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಚಪಾತಿ, ದಾಲ್ ಫ್ರೈ, ಕ್ಯಾಪ್ಸಿಕಮ್. ಇದು ಅವ್ರ ಅಪ್ಪಂದು, ನಮ್ಮ ಮನೆಯವ್ರದ್ದು. ಇದು ಅವಳಿಗೆ ದಾಲ್ ಮಾತ್ರ ಹಾಕಿದ್ದೀನಿ, ಜ್ವರ ಇರೋದ್ರಿಂದ ಕ್ಯಾಪ್ಸಿಕಮ್ ಎಲ್ಲ ಬೇಡ ಅಂತ. ಇದು ಅಪ್ಪ ಮಗಳ ಟಿಫನ್ ಪ್ಲೇಟ್ಸ್. ನೋಡೋಣ ಹೇಗಿದೆ ಅಂತ ಕೇಳೋಣ ಅವರಿಬ್ಬರನ್ನು. ಎಷ್ಟು ತಿಂದ್ಬಿಟ್ಟು ರಿವ್ಯೂ ಹೇಳ್ರಿ. ಈ ರೆಸಿಪೀಸ್ ಎರಡು ಶೇರ್ ಮಾಡ್ತಾಯಿದ್ದೀನಿ. ಸೊ ನಮ್ಮನ್ನು ರಿವ್ಯೂ ಕೊಡೋದ್ರಲ್ಲಿ ಎತ್ತಿದ ಕೈ. ಸೊ ನೋಡೋಣ, ಬಾಯ್ ಬಿಟ್ಟು ಹೇಳ್ರಿ.
ಎರಡು ಸೂಪರ್.
ಇವರು ಅಂದರೆ ನಮ್ಮ ಮನೇಲಿ ಎಲ್ಲರೂ ಒಪ್ಪದಂಗೆನೆ, ಯಾಕೆಂದರೆ ಒಂದು ಸ್ವಲ್ಪ ಏನು ಹೆಚ್ಚು ಕಮ್ಮಿ ಇದ್ರೂ ಅವ್ರು ತಿನ್ನಲ್ಲ. ಈಗ ನನ್ನ ಮಗಳನ್ನ ಕೇಳೋಣ. ಅಜ್ಜಿ, ದಾಲು ತಿಂತೀಯಾ? ಅವಳಿಗೆ ಜ್ವರ ಪಾಪ, ಅದಕ್ಕೇನು ಮಾತಾಡೋದಕ್ಕೆ ಆಗ್ತಾ ಇಲ್ಲ. ತಮ್ಮ. ಸೊ ಅವಳು ರಿವ್ಯೂ ಇವತ್ತು ಕ್ಯಾನ್ಸಲ್ ಮಾಡಿಬಿಡ್ತೀನಿ, ಏಕೆಂದರೆ ಬಾಯಿ ಕೆಟ್ಟಿರೋದು ನಾವು ಏನು ತಿನ್ಸಿದ್ರು ಮಕ್ಕಳಿಗೆ ಬೇಡ. ಅದಕ್ಕೋಸ್ಕರ ನಾನು ದಾಲ್ ಮಾಡಿದ್ದು. ಆ್ಯಕ್ಚುಲಿ ದಾಲು ಬೇಗ ಆರಾಮಾಗಿ ಡೈಜೆಷನ್ ಆಗುತ್ತೆ ಅಂತ. ಅವಳು ದೋಸೆ ಅಂದ್ಲು, ದೋಸೆ ಹಾಕೋಣ ಅಂದ್ಕೊಂಡೆ. ಆಮೇಲೆ ಅವ್ರ ಅಪ್ಪ ನೋಡಿ ಚಪಾತಿನೇ ತಿಂತಾವಳೆ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ವಿಡಿಯೋ ಇದು. ಈ ರೆಸಿಪೀಸ್ ಇಷ್ಟ ಆಯಿತು ಅಂದರೆ ನೀವು ಮಾಡಿ ಟ್ರೈ ಮಾಡಿಬಿಟ್ಟು ಹೇಳಿ ಹೇಗಿತ್ತು ಅಂತ. ಈ ವಿಡಿಯೋನ ಮರೀದೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.